ಅವ್ವ, ಇಲ್ಲಿಗೆ ಕವ ಕರ್ಕ ಬಂದೆ?
ಏಯ್, ಆ ಕಡೆಗೆ ನೋಡ್ದ ಗುಡ್ಸ್ಲ ಹೆಂಗದೆ ಅಂತ. ಎಲ್ಲ ನೀರು ಮಾಡೋದ್ರ ನೆನ್ಕತ್ತದೆ. ಆಮೇಲೆ ಇಂಥ ಅಪ್ಪ್ಯಾಗ ತಾರ್ಸಿಲ್ಲ ಏನಿಲ್ಲ, ಏನು ಎಲ್ಲ ಹರಿಕಂಡ್ ಕೂತದೆ. ಅಲ್ಲಿ ಹೋಗಿರಕತ್ತದ ನಾವು ಓಲಾಕು ಇವಳು ಹೋಗಿರ್ಲಂತೆ ಅಲ್ಲಿ, ಆ, ನಾವಿಲ್ಲಿ ಇತ್ಕೊಳಕಾಯ್ತದೆ ಬಿಡು.
ಒಪ್ಪೆಕ್ತಾನೆ ಅವಳು, ಒಪ್ಪಳವ ಅವಳು.
ಅವಳೇನು ಒಪ್ಪದು? ಏನಾರ ಅಪ್ನಟಿ ಇದ್ದಾಳೆ. ನಮ್ಮ ಒತ್ತಿಗೆದು ಮನೆ ಇದು, ಅಪ್ನಟಿನ ಕಟ್ಟಿಸ್ಕೊ ಬಂದಿಲ್ಲ. ಮಾಡ್ಬಂಗ್ವ ಅವ್ರಿಗೆಲ್ಲ ಎದ್ರಕೊಬಿಟ್ರೆ ಆಯ್ತು. ಇದ್ರೆ ಅಲ್ಲಿ ಹೋಗು, ಇಲ್ಲ ಊರ್ಗೆ ಹೋಗು ಅಂತೀನಿ ಸುಮ್ಕಿರು. ಏನೇನು ಎದ್ರಕಲ್ಲ ನನಗೆ.
ಸರಿ ಕಣವ, ಅವ್ಳು ಬಿಡ್ಬೇಕು ತಾನೆ?
ನಾನು ಬಿಡಿಸ್ತೀನಿ, ಸುಮ್ಮನೆ ನಿಂತ ಕಡೆ ಮಗ. ನೀನ್ ಯಾಕೆ ಗಾಬರಿ ಅದೀಯ ನೀನು? ಅವಳಿಗೆಲ್ಲ ಎದ್ರಕೊಬಿಟ್ರೆ ಮುಗ್ದೋಯ್ತು ಕತೆ. ಎದ್ರಕೊಂಡ್ ಕೂತ್ಕೊಂಡು ಅವಳಿಗೆ ಅದೇನು ಅಂತಿದ್ರ ಅಂತಂಗ ಆಯ್ತು. ಹೆಂಗ್ ಖಾಲಿ ಮಾಡಿಸ್ಬೇಕು ಅಂತ ನನ್ಗೆ ಗೊತ್ತು, ಮಾಡಿಸ್ತೀನಿ ಇರು. ಏಯ್, ಸೊಬಗೆ ಸೊಬಗೆ, ಓ ಏನವ ಮತ್ತೆ ನಾವಿಲ್ಲಿ ಇರ್ಬೇಕು ಮನೇಲಿ? ಹೋಗಲಿ, ಅಲ್ಲಾದ್ರೆ ಇನ್ನೊಂದು ಆಚೆ ಆಚೆ ಹೊಲ್ತಾವು ಗುಡ್ಸ್ಲು, ಅಲ್ಲಿ ಹೋಗು. ಎತ್ಕೋ ಎಲ್ಲ ನೀನು ಪಾತ್ರೆ ಪಗಡೆ ಎಲ್ಲನೇ. ಯಾಕೆ ನಾನೇ ಕಲ್ಗೆ ಹೋಗನೆ? ಯಾಕೆ ಹೋಗನೆ ಅಂದ್ರೆ ನಾವು ಇಲ್ಲಿಗೆ ಬರ್ತೇವಿ. ನಿಮ್ಮ ಅತ್ ಮುಂಡೆ ನನ್ನ ಮಗಳು ಮಕ್ಳಾಗ ನೀವಲ್ಲ ಅಂದ್ಬಿಟ್ಟು ನಮ್ಮ ಗುಡ್ಸ್ಲು ಕಳ್ಸವಳೆ. ಅದಕ್ಕೆ ನಾವು ಇಲ್ಲಿ ಇರಾಕ್ ಬಂದೀವಿ. ಸರಿ ರೋಗಿ ಅಲ್ಲಿ ನಾನೇ ಬಿಟ್ಕೊಡೋಣ ಇದನ್ನ. ತಾಸನ್ ಗುಡ್ಸ್ಕೊಂಡು ಎಲ್ಲನೂ ಎಣ್ಣೆ ಮಾಡ್ಕೊಂಡಿವ್ನಿ. ಈಗ ನೀವು ಬಂದು ಕೇಳಿದ ತಕ್ಷಣ ಬಿಟ್ಬಿಡ್ಬೇಕಾ? ಓ ಚೆನ್ನಾಗಂತೆ ಕಣವ ನೀನುವೆ. ಆ ಪರವಾಗಿಲ್ವಲ್ಲ, ನೀನು ಸುಮಾರಾಗಿ ಬುದ್ಧಿ ಕಲ್ತಿದ್ದಿ. ಏನಂಗಂತಿದ್ದಿ ಇಂತಿರಿಕ ಮಾತಾಡೋದು ಕಲ್ತಿದ್ಯಲ್ಲ ನೀನು. ಅಯ್ಯ, ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದಾರ. ಪರವಾಗಿಲ್ಲ, ನೀನು ಸುಮಾರಾಗಿದೆಯೇ. ಬಿದ್ದಿರೋ ಬಿಸಿಲು ಕೊಟ್ರೆ ಎದ್ ಬಂದು ಎದ್ಗೋದ್ರಂಗೆ. ಅಲ್ಲ, ನಾನೇನೋ ಹೇಳ್ಬಿಟ್ಟು ಅಯ್ಯೋ ಅದಕ್ಕೆ ಅವ್ರ ಅಪ್ಪನ ಮನೆಗೆ ಓಡಿಸ್ಬೇಡಿ, ಹೊಲ್ತ ಒಂದು ಗುಡ್ಸ್ಲಾಕೊಡಿ ಇರ್ಲಿ, ಅದು ಯಾಕೆ ಕಳ್ಸಿರಿ ಅಂದ್ಬಿಟ್ಟು ಹೇಳ್ಬಿಟ್ಟು ನಿಮಗೆ ಗುಡ್ಸ್ಲಾಕ್ಸ್ಕೊಟ್ಟಿದ್ದು. ನಾವು ಅಲ್ಲಿ ತಾರ್ಸಕ್ಕಾಕಿಲ್ಲ, ಗುಡ್ಸಕ್ಕಾಕಿಲ್ಲ. ಆಮೇಲೆ ಎಲ್ಲ ಇದಾದಂಗೆ ಆಗದೆ ನಮ್ಗೆಲ್ಲ ಆಯ್ಕಿಲ್ಲ, ನಮ್ಗೆ ಇಲ್ಲೇ ಇರ್ತೀವಿ ನಾವು. ಹೋಗು, ಪಾತ್ರೆ ಪಗಡೆ ಅಂತ ತಕೊಂಡು. ಇದೇನು ಆ, ನಿಮ್ಮ ಅಪ್ಪನ ಮನೆ ಅಲ್ಲ, ಆ, ನಮ್ಮ ಅತ್ತಿಗೆ ಮನೆ. ಆ, ನಮ್ಮ ಅಪ್ಪನ ಮನೆ ಅಲ್ಲ, ನಿಮ್ಮ ಅಪ್ಪನ ಮನೆಯಾ? ನಿಮ್ಮ ಅಪ್ಪನ ಮನೆ ಹೇಳಿ. ಅಲ್ಲ, ನಿಮ್ಗೆ ಮಾನ ಮರ್ವದಿಲ್ವಾ ನಿಮ್ಗೆ? ನಿಮ್ಮ ಯೋಗ್ಯತೆಗೆ ಇಷ್ಟು ಬೆಂಕಿ ಅಕ್ಕ. ಅಲ್ಲ, ಬಿದ್ದಿರೋರು ಬಿಸಿಲು ಕೊಟ್ರೆ ಎದ್ ಬಂದು ಎದ್ಗೋದ್ರಂತೆ. ಹಬ್ಬಕ್ಕೆ ಅನ್ಕೊ ಬಂದವಳು ತಿನ್ಬಿಟ್ಟು ಹೋಗ್ದಾನೆ ಬಿಟ್ಟು ನಾನು ಭಾಳ ಹಾಳು ಮಾಡ್ತೇನೆ ನೀನು. ನೀನು ಉದ್ದಾರದೆ ನೀನು? ಯಾಕೆ ಕೊಟ್ಟೈತೆ ನೀನು?
ಏನೇ ಕುಟ್ಟೋದರು ಏನಂಗ್ ಮಾತಾಡಿಯಮ್ಮ ನೀನು? ಏನಂಗ್ ಮಾತಾಡಿನ ನೀನು?
ಮಾತಾಡ್ದ ನಂಗೆ ಬಿಟ್ಬಿಡ್ಬೇಕಾ? ಮಾತಾಡ್ದಾನೆ ಮಾತಾಡೋಳೆ ನಾನು. ಏನೀಗ?
ಅದೇನ್ ಮಾತಾಡು ನೋಡ್ತೀನಿ ನಿನ್ಗೆ. ಓ ಅಲ್ಲ, ಹೆಂಗ್ ಆಡ್ತಾಳ ನೋಡು. ಅದೇ ಗೊತ್ ಕೆಟ್ಟ ಮುಡವಕ್ಕೆ ಅದೇನೋ ಕೊಟ್ರೆ ಅದೇನೋ ಮಾಡ್ತಿರಂತೆ, ಹಂಗಾಯ್ತು.
ಏನ್ ಮಾಡ್ತಿದ್ರು ನಿನ್ನ ಕಡೆ ಗತ್ ಕೆಟ್ಟ ಮಾಡಿ ನಾನು ಯಾಕೆ ನಂಗಂದಿಯೇ? ನಾನು ಬಾಳ್ ಮುರಿದ್ರಿ ಅದಕ್ಕೆ ದೇವ್ರು ನಿಮ್ಗೆ ಸರಿಯಾಗಿ ಶಿಕ್ಷೆ ಕೊಟ್ಟಿರೋದು.
ಅಯ್ಯೋ ಅಯ್ಯೋ, ಮನಿ ಹಾಳು ಮುಂಡೆ ನೀನು. ನನ್ಗೆ ನೀನು ನನ್ನ ಸಾವಂತಿ, ನನ್ ಗಂಡ ಇರ್ತಿ, ನನ್ ಗಂಡನ ಕತ್ ಕತ್ ಕರ್ಸ್ಕತಿಯಲ್ಲ ನೀನು.
ಲೇ, ನೀನು ಕಣೆ ಮನಾಳಿ, ಮನಮುರ್ಕಿ, ಬಾಳರ್ಕಿ. ನಾನು ನನ್ನ ಗಂಡನ ಕಿತ್ಕೊಂಡಿರೋಳು ನೀನು ಕಣೆ. ನೀನೇನೆ ಮಾತಾಡಿಯೇ? ಓ, ಯಾಕೆ ಸುಮ್ಮನೆ ಒಳ್ಳೆ ಮಾತಾಡ್ ಮಾತಾಡ್ತೇನೆ ಅಂತವ ನಾನೇ ಬಿಟ್ಕೊಡನೆ? ತಾರ್ಸ್ಕೊಂಡು ಕುಡ್ಸ್ಕೊಂಡು ಹಣಿ ಮಾಡಿರೋ ಮನೆ ನಿಮ್ಗೆ ಇದ್ ಬಿಡ್ರವ ಬೆಚ್ಚಗೆ ಮರಿಕಳ್ರವ ಅಂದ್ಬಿಟ್ಟು ಕೊಡೋಣ. ಓ, ಇವೆಲ್ಲ ಹಾಕಿಲ್ಲ, ಒಳ್ಳೆ ಮಾತಲ್ಲಿ ಹೇಳ್ತಾನೆ. ಬಾಯಿ ಮುಚ್ಕೊ ಹೋದ್ರ ಸರಿ ಆಯ್ತು ನೀವು. ಐ ಲೋಪರ್ ಗುರ್ಸಟ್ಟಿರ ಯಾಕೆ ಸುಮ್ಮನೆ ನೀವು ಅಂತವ. ನನಗೂ ಮಾತಾಡಕ್ಕೆ ಮಾತುಗಳು ಬರ್ತವೆ. ಏನೋ ನಮ್ಮ ಬೇಡ, ನಮ್ಮ ಹಣೆ ಬರ್ಸರಿಲ್ಲ ಅನ್ಕೊಂಡು ನಾವು ಸುಮ್ಮನಿದ್ರೆ ಇವ್ ನೀವು ಮಿಕ್ರಿ ಮಿಕ್ ಮಿರಿ ಮಿಕ್ ಮಿರಿ ಮಾತಾಡೋದು ಕಲ್ತಿದ್ದೀರಾ ನೀವು. ಪರವಾಗಿಲ್ಲ, ನೀವು ಸುಮಾರಾಗಿ ಬುದ್ಧಿ ಕಲ್ತಿದ್ದೀರಿ. ಹೊಸ ಅಳತೆ ಪ್ರಮಾಣವಾಗಿ ಮಾತಾಡೋದು ಕಲೀರಿ ನೀವು. ನಿಮ್ಮ ಸಣ್ಣಕ್ತಿ ಬೈಲ್ ಮುಣಕಂದರು. ಪರವಾಗಿಲ್ಲ, ಸುಮಾರಾಗಿ ಬುದ್ಧಿ ಕಲ್ತಿದ್ದೀರಿ ನೀವು. ಅವನು ಮಗಳು ಸೇರ್ಕೊಂಡು ನಾವು ಥರ ಆಗ್ತಿದ್ರೆ ಯಾವ ಥರವೇ ಹೋಗಿ ರೆಡಿ ಮಾಡ್ಕೋಗಿ ಮನೆಯೇ. ಏನದದು ನಾನೇ ಕೊಡ್ಬೇಕಾ? ನಾನು ಕಷ್ಟಪಟ್ಟು ತಾರ್ಸಿ ಗುಡ್ಸಿ ಎಲ್ಲಾರು ಮಾಡ್ಕೊಂಡಿವ್ನೆಲ್ಲ, ಅದಕ್ಕೆ ಬರ್ತೀನಿ. ಅದು ಸೋರ್ತದಲ್ಲ, ನಾನು ಮಳೆಲಿ ಹೋಗಿ ನೆನಿಲಿ ಅಂತ. ಇದೊಳೆ ಬಂಡಾಟಕನೋ ಬಂಡಾಟಕ್ಕೆ ದುಂಡೆತ್ತ ಅಂತ ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದೀರಿ ನೀವು. ನಾನೇ ಕೊಡನೆ.
ಓ ಕಲ್ಲು ಕಲ್ಲು ಮಣ್ಣು ಎಲ್ಲ ಇದ್ದಿದ್ದ ನಾನು ತಾರ್ಸಿ ತಾರ್ಸಿ ಒಂದು ಅದ ಮಾಡ್ಕೊಂಡಿವ್ನಿ ನೋಡಿ ಎಷ್ಟು ಮಟ್ಕದೆ ಅಂತ. ನೀವು ಹೇಳ್ದಕ್ಷಣ ಖಾಲಿ ಮಾಡಕ್ಕಾಗಿಲ್ಲ ನಾನು. ಓ ಬಾಯಿ ಮುಚ್ಕೊಂಡು ಹೋಗಿ, ಪರವಾಗಿಲ್ಲ. ನಿಮ್ಮ ಅಪ್ಪಂದಲ್ವಾ, ನಿಮ್ಮ ಅಪ್ಪನಟ್ಟಿ ಅಲ್ವಾ, ನಿಮ್ಮ ಅಪ್ಪ ಕಟ್ಸ್ಕೊಟ್ಟಿದ್ನಲ್ಲ ಮನೆ ಅತ್ಕಂಗಡಿಯೇ. ನಮ್ಮ ಒತ್ಕೆದ ಕಣ್ಣೆ ನನಗಿರೋದಕ್ಕಾರ ನಿನಗಿದ್ದದ್ನೇ. ನಮ್ಮ ಒತ್ಕೆದ ಕಣ್ಣೆ, ನಮ್ಮ ಒತ್ಕೆಯ ಸ್ವಂತ ತಮ್ಮನ ಇರ್ತಿ ಕಣ್ಣೆ ನಾನು. ಆ ಇವಳು ಸ್ವಂತ ತಮ್ಮನ ಮಗಳು. ಆ ನಮ್ಗಿಲ್ದ ಓದಿದ್ದಕ್ಕಾರ ನಿನಗಿದ್ದದ್ನೇ. ಗತ್ಕೆಟ್ಟೋಳೆ ಏ ಗತ್ಕೆಟ್ಟೋಳೆ, ನಿನ್ಗಾರ ಅಭ್ಯಾಸ ಆಗದ ಇದ್ದಿ ಇದ್ದಿ ನಮ್ಗೆ ಅಭ್ಯಾಸ ಇದ್ದದ. ಮೊದಲು ಹೋಗು ಮನೆಯಿಂದ ಆಚೆಗೆ. ಹೋದ್ರು ಸರಿ ಎಲ್ಲನೂ ಎತ್ಕೊಂಡು, ಇಲ್ಲಾಂದ್ರೆ ಸರಿಯಾದ ಕೆಲಸ ಮಾಡ್ತೀನಿ. ಈ ಚಾಮಿ ಅಂತೇವಳು ಅಂತ ಇನ್ನೂ ಗೊತ್ತಿಲ್ಲ. ಒಳ್ಳೆಯವ್ರಿಗೆ ಭಾಳ ಒಳ್ಳೆಯವಳು, ಕೆಟ್ಟವ್ರಿಗಂತೂ ಭಾಳ ಕೆಟ್ಟವಳು. ನನ್ನಂತೇಳಿ ಇನ್ನೊಬ್ಳಿಲ್ಲ, ತಿಳ್ಕೊಬಿಡು. ಏನು ತಿಳ್ಕೊಂಡಾರು ನೀವು ತಿಳ್ಕೊಳ್ಳಿ. ನಮ್ಮ ಅಪ್ಪನಟ್ಟಿ ಸುದ್ದಿ ಮಾತಾಡಿ ಹೆಕ್ಕಳ ತಕ ಹೊಡಿತೀನಿ ಕಿತ್ತೋದ್ ಮುಂಡಾರ. ಹೋಗಿ ಬಾಯಿ ಮುಚ್ಕೊಂಡು. ಓ ಪರವಾಗಿಲ್ವಲ್ಲ, ಅದಕ್ಕೆ ಭಗವಂತ ಯಾರನ್ನ ಹೆಂಗೆ ಮಾಡ್ಬೇಕು, ಎಷ್ಟೆಷ್ಟು ಕೊಡಬೇಕು, ಎಷ್ಟೆಷ್ಟು ಕಿತ್ಕೋಬೇಕು ಅನ್ನೋದೆಲ್ಲ ಗೊತ್ತು. ಅದಕ್ಕೆ ನಿಮಗೆ ನನಗೆ ಮೋಸ ಮಾಡಿದ್ಕೆ ಈ ಥರ ಆಗಿದ್ದು.
ಓಣೆ ಏನ್ ದೇವ್ಲೋಗ್ತೀನಿ ಉದ್ರೇನ ನೀನು? ಓಣೆ ಬಣ್ಣ ಮುಂಡೆ ನೀನು?
ಹ್ಞೂ ನಾನೇ ಬಂಡಿ, ನೀವೆಲ್ಲ ಬಂಡ್ ಮುಂಡರು, ನಾನು ಬಂಡಿ. ಬಂಡಿ ಹಂಗೆ ನೀವು ಬಂಡಿದಂಗೆ ಬಂದಿರೋದಲ್ಲ, ನಾನು ಬಂದಿನಿ ಬಂಡ್ ಬಂಡಾಟ ಆಡೋಕ್ಕೆ ನಿಮ್ಮಂಗೆ ಬಂಡ ಬುದ್ಧಿ ಕಲ್ತ್ಕೊಂಡು. ನಾಚ್ಕಾಕಿಲ್ವ ಇಲ್ದೋದಲ್ಲ ಬೋಗ್ಲಕ್ಕೆ? ಅದು ಯಾಕಂಗೆ ಬೋಗ್ಲಿರಿ ನೀವು? ಏನು ನಾಚಿಕೆ ಮನ ಮರೋದು ಅನ್ನೋದಿಲ್ವಾ ನಿಮಗೆ? ಮಾತಾಡ್ತಿರಲ್ಲ ಮಾತಾಡ್ತಿರಲ್ಲ, ನಾಚ್ಕಾಕಿವ ಹೇಳು? ನಾಚ್ಕಾಕಿಲ್ವಾ? ಏನ್ ನಾಚಿಕೆ ನಿನಗೆ ನಾಚಿಕೆ ಬೇಕಣ್ಣೆ? ಅರೆ ಯಾಕೂ ಬೇಡ ಬೇಡ ಅಂತ ಕಸ ಬಿಸಾಕ್ತಂಗೆ ನಾಯಿ ಬಿಸಾಕಂಗೆ ಬಿಸಾಕವ್ರೆ ಇನ್ನೂ ಇರ್ಬೇಕು ನೀನು. ನೀನು ಅಂತವಳಾಗಿದ್ರೆ ಸ್ವಾಭಿಮಾನ ಇದ್ದೀರ ನೀನು. ಯಾವಾಗಲೂ ಹೋಗುವೆ ನಿಮ್ಮ ಅಪ್ಪನ ಮನೆಗೆ ನೀನು. ಇಲ್ಲಿ ಉಳ್ಕತ್ತಿದ್ದ ಬೇಡ ಅಂದ್ಬಿಟ್ಟು ಮನೆ ನಾಚಿಕೆ ಎಲ್ಲ ತೊಳೆದ್ರು ಬೇಕು. ನಿನ್ನಂತ ಒಂದು ಬಂಡವಾಳ ಇವ್ವ ನನ್ನಂತವಳೆ ಆಗಿದ್ರೆ ಕೆರೆ ಬಾವಿ ಹೋಗಿ ನೋಡ್ಕೊಂಡು ಬಿದ್ದಿ ಸತ್ತೋಗ್ಬಿಡೋನು. ನಿಜಕ್ಕೂ ನಿನ್ನಂತ ಬಂಡ ಮುಂಡೆರಾಗಿದ್ರೆ ನಾವು ಯಪ್ಪ ಭಗವಂತ ಹಿಂಗೆ ಬಂಡಾಟ ಆಡ್ಕೊಂಡು ಇಂಥ ಬಂಡಾಟಗಳು ಆಡೋದು ನಾನು ಇದೇ ಫಸ್ಟ್ ನೋಡ್ತಾ ಇರೋದು. ಅಲ್ಲ ಬೇಡ, ಗಂಡಂಗೆ ಬೇಕಾಗಿಲ್ಲ, ಮಾವನ್ಗೆ ಬೇಕಾಗಿಲ್ಲ, ಯಾರಿಗೂ ಬೇಕಾಗಿಲ್ಲ ಅಂದಮೇಲೆ ಯಾಕೆ ಇದೆಯಾ ನೀನು? ಯಾಕಿದೀಯ ನೀನು? ನಾಚ್ಕಾಕಿಲ್ಲ ನಿನ್ ಜನ್ಮಕ್ಕೆ? ಓಣೆ ಮುರ್ವಾದಿಂದ ಕಾಡ್ದೋರು ಸರಿಯಾತ್ ನೀನು. ಸರಿಯಾದ ಕೆಲಸ ಮಾಡ್ತೀನಿ. ಏನ್ ಸರಿಯಾದ ಕೆಲಸ ಮಾಡಿಯ ನೀನು? ಏನ್ ಸರಿಯಾದ ಕೆಲಸ ಮಾಡಿಯ ನೀನು? ನಿನಗೆ ಹೆಂಗೆ ಇಳಿಸ್ತೀನಿ ಗೊತ್ತಾ ಮುರ್ವದಿಯಾ? ಹೆಂಗೆ ಇಳಿಸ್ತೀನಿ ಅಂತ ಕಂಡಿದ್ಯಾ ಹೇಳು? ಅಯ್ಯ ನಿಮ್ಮ ಹೇಗಿತ್ತ ಬೆಂಕಿ ಹೋಗೋಣ, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡಬೇಡಿ. ನೀವು ಇದ್ರಷ್ಟು ಹೋದ್ರಷ್ಟೇ ಊರ್ ಬಿಟ್ಟೆ ಓಡಿಸ್ತೀನಿ ನೋಡು. ನೋಡ್ತಾ ಇರಿ ನಿಮ್ಮನ್ನ ಮಾಡ್ತೀನಿ ಸರಿಯಾದ ಕೆಲಸ.
ಏನ್ ಮಾಡಿ ಏನ್ ಮಾಡಿ ನೀನು? ಅದೇನ್ ಮಾಡು ನೋಡ್ತೀನಿ.
ಈರುಳ್ಳೆ ಈರುಳ್ಳಿ ಬರ್ತೀನಿ.
ಅವ್ವ ಎಲ್ಲೋದ್ಲವ?
ಎಲ್ಲೋದಳು? ಪಾತ್ರೆ ಗೀತ್ರೆ ತುಂಬ್ಕೊಂಡು ಹೋಗಕ್ಕೆ ಚೀಲ ಗಿಲ ತರಕ್ ಹೋಗಿದ್ದಾಳೇನೋ? ಆ ಹಿಂಗೆ ಕಣ್ಮಗ ಎದುರಿಸ್ಬೇಕು, ಎದುರಿಸ್ಬಿಟ್ಟು ಹೆಂಗೆ ಎದುರಿಸ್ಬಿಟ್ಟು ಓಡಿಸ್ಬೇಕು ಅಂತ ನನಗೆ ಗೊತ್ತು. ಓಡಿಸ್ತೀನಿ ಸುಮ್ಕಿರು, ಊರ್ ಬಿಟ್ಟು ಹೋಗ್ಬೇಕು ಈ ಮುಂಡೆ. ಹಂಗೆ ಮಾಡ್ತೀನಿ. ದರ್ದ್ರ ಮುಂಡೆ ಅದೆಷ್ಟು ಸಾಪ ಧೂಪ ಹಾಕೋದ್ಲು, ಅದೆಷ್ಟು ಕರ್ಬಲ್ ಬುದ್ಧಿ ತೋರದ್ಲು, ಅದೆಷ್ಟು ದೇವ್ರಿಗೆ ಅರ್ಕೆ ಮಾಡ್ಕೊಂಡ್ಲು. ಆ ಕೈ ಬೈ ಕೈಗೆ ಬಂತಿತ್ತು ಬಾಯಿಗೆ ಬರ್ದಂಗೆ ಮಾಡ್ಬಿಟ್ಲಲ್ಲ. ಅದು ಯಾವ ದೇವ್ರಿಗೆ ಮಾಟ ಜಟ ಮಾಡಿಸಿ ಹೋಟೆಲಿರೋ ಮಗ ಕಲ್ಲಾಗಂಗೆ ಮಾಡಿದ್ಲಲ್ಲ. ಈ ಮುಂಡೆ ಉಸಾರ ಉದ್ದಾರ ದಳಿವಳು, ಉದ್ದಾರ ದಳಿವಳು ಯಾಕೆ ಕೊಟ್ಟೋಯ್ತಾಳೆ? ನಮ್ಮ ಸಾಪ ಧೂಪ ತಟ್ಟೆ ತರ್ತದೆ ಇವಳಿಗೆ.
ಹಂಗಂದಿಯವ? ಹಂಗಾರ ಮನೆ ಖಾಲಿ ಮಾಡ್ಕೊ ಹೋದಳ.
ಬತ್ತಲ್ ಬತ್ತಲ್ ಚೀಲ ತಕ ಬರಕ್ ಹೋಗಳೆ, ಪಾತ್ರೆ ತುಂಬ್ಕೊಳಕ್ಕೆ ಸುಮ್ಕಿದೆ ಮಗ. ಯಾವಳನ್ನೇ ಬನೇಲಿ ಮನೆ ಖಾಲಿ ಮಾಡುವಂದಳು ಬನೇಲಿ.
ಆ ನಮ್ಗೆ ಬರ್ಲ ನೋಡ್ತೀನಿ.
ಹೊಡಿದಾನಿ ಹೊಡಿದಾನಿ ಬಿಡ್ಬೇಕು, ಹೊಡಿದಾನಿ ಬಿಡ್ಬೇಕು ನಿಮ್ಗೆ. ಎಲ್ಲಿ ಓಪರ್ ಮುಂಡ್ಯಾರ? ಅಯ್ಯೋ ಅಯ್ಯೋ ಅಯ್ಯೋ,
ಅವ್ವ ಬವ್ವ ಬವ್ವ.
ಏನೇ ನನ್ನ ಮಗಳಿಗೆ ಬರ್ತೀನಿ ನೀನು ಗುರ್ಸಟಿ ನೀನು?
ಅಯ್ಯೋ ಅಯ್ಯಪ್ಪ, ನಾನು ಹೊಡ್ದಾಕ್ಬಿಟ್ಲು ಕಣಪ್ಪ, ಹೊಡ್ದಾಕ್ಬಿಟ್ಲು ನಮ್ಮ ಅವ್ವನ್ಗೆ.
ಅವ್ವ ಅವ್ವ ಹೊಡ್ದಾಕ್ಬಿಟ್ಲು ಕಣವ್ವ, ಹೊಡ್ದಾಕ್ಬಿಟ್ಲು. ಅಯ್ಯೋ ನನಗೆ ಬರ್ತೀನಿ ನೀನು, ನನಗೆ ಬರ್ತೀಯ? ಅಯ್ಯೋ ಅಯ್ಯೋ ದೇವ್ರೇ, ಅಡಿದಾನೆ ಮುದ್ದಿಸ್ಬೇಕಾ? ನನ್ನ ಪಾಡಗ್ ನಾನು ಸುಮ್ಮನೆ ತಾನೆ ಯಾಕಂಗ್ ಬಂದಿರಿ? ಕೆಣಿಕಂ ಕೆಣಿಕ ನನ್ನ ಕೆಣಿಕಂ ಕೆಣಿಕ ಬಂದು ಹುಚ್ಚಿರ್ತೀರ ನನಗೆ. ನಿಮ್ಮ ಬಾಲಿ ಮುನ್ನಾಕ ನಿಮ್ಗೆ ಬರ್ಬಾರ್ ಬಂದೋಗ ನೀವು ಯಾಕೆ ಕೊಟ್ಟೋಗ ನಿಮ್ಮ ತಿಥಿ ಮಾಡ ಒಬ್ರ ಲೋಪನ್ ಮಾಡ್ಯಾರ. ಯಾಕೆ ಹಿಂಗೆ ಗೋಳ್ತಿಂದಿರಿ ನನ್ನ? ಯಾಕಂಗೆ ಗೋಳ್ತಿಂದಿರಿ ನೀವು ಅಂತ? ಅಲ್ಲ, ಚೆನ್ನಾಗಿರೋ ಸಂಸಾರದಲ್ಲಿ ಹುಳಿ ಹಿಂಡ್ಬಿಟ್ಟು ಇವತ್ತು ನನ್ನ ಸಂಸಾರ ಹಾಳು ಮಾಡಿದಿರಿ ಅಲ್ಲೇ. ಉದ್ಧಾರ ಅದಿರ್ನೆ ನೀವು. ನಮ್ಮ ಅತ್ತೆ ಮಗಳಿಗಿಂತ ಹೆಚ್ಚಾಗಿ ನೋಡ್ಕತ್ತಿತ್ತು. ದರ್ದ್ರ ಮುಂದೆ ಹಬ್ಬಕ್ಕೆ ಬಂದಳ ಅನ್ನ ತಿನ್ಬಿಟ್ಟು ಹೋಗ್ದಾನೆ ಬಿಟ್ಟು ತಂದಾಕ್ಬಿಟ್ಟು ಹೋದಲ್ನೇ ನೀನು. ಹಾಂ, ತಂದಾಕ್ಬಿಟ್ಟು ಹೋದಲ್ನೇ. ಅನ್ನ ಉಂಡ್ ಮನೆ ಕಣ್ಣಾಕ್ತಲ್ನೇ ನೀನು. ಉದ್ಧಾರ ಆದಿನ ನೀನು. ನೀನೊಂದು ಬೋಸದೆ ಸಾಕ್ಷಿ ಕಡೆ ನೀನು. ಇನ್ನೊಂದ್ಸತಿ ನಾನು ಸುದ್ದಿಗೆ ನನ್ನ ಹಾದಿಗೆ ಬಂದ್ಬಿಟ್ರೆ ನಿಮ್ಮನ್ನ ಲೋಪರ್ ಮಾಡ್ಯಾರ ನಿಮ್ಮನ್ನ ಸರಿಯಾದ ಕೆಲಸ ಮಾಡ್ತೀನಿ. ಲೋಪರ್ ಗುರ್ಸಟಿರ ಅಲ್ಲ, ಮನೆ ಅದ್ವಾಗಿ ತಾರ್ಸಿ ಗುಡ್ಸಿ ಮಾಡಿರೋ ಮನೆಗೆ ಬಂದರಂತೆ. ನಾನು ಅರ್ಕುಲು ಮುರ್ಕುಲು ಮನೆಗೆ ಹೋಗೋಣಂತೆ. ಹಾಂ ನೋಡಿ, ಎಷ್ಟು ಮಟ್ಕದೆ ಬುದ್ಧಿ ಕಲ್ತಿದ್ದೀರಿ ನೀವು. ಒಂದು ಬೋಸ್ತಿರೋದೇ ಸಾಕ್ಷಿ. ನನ್ನ ಚಾಡಿ ಹೇಳಿ ನಮ್ಮ ಅತ್ತೆ ಚಾಡಿ ಹೇಳ್ಬಿಟ್ಟು ನನ್ನ ಮನೆಯಿಂದ ಹಾಕಿದ್ರಿ. ಈಗ ನೀವು ಉದ್ಧಾರ ಹಾಕದ ನೀವು ನೀವು ಉದ್ಧಾರ ಹಾಕದ ಹೋಗ್ರ ಗುರ್ಸಟಿರ. ನಮ್ಮ ಸುದ್ದಿ ಯಾಕೆ ಬಂದಿರಿ? ನಮ್ಮ ಹಾದಿ ಯಾಕೆ ಬಂದಿರಿ? ಹೋಗಿ ಬಾಯಿ ಮುಚ್ಕೊಂಡು. ಇನ್ನೊಂದ್ಸತಿ ತಗ್ ಬಂದ್ರೆ ತಲೆ ಹಾಕೋದ್ರೆ ತಲೆನೇ ಕತ್ತರ್ಸಾಕ್ಬಿಡ್ತೀನಿ. ನನ್ಗೆ ಗೊತ್ತಿರೋ ಪಾಪಕ್ಕೆ ಮಾಡೋದೆಲ್ಲ ಮಾಡ್ಬಿಟ್ಟು ಮಳ್ಳಿರಂಗ್ ಬಂದಿದ್ದೀರಿ ನೀವು. ಹೋಗೋಣ ಬಾಯಿ ಮುಚ್ಕೊಂಡು.
ಅಲ್ಲ, ನಮ್ಮ ಅವ್ವನ್ ಹೊಡ್ದ್ನೆ, ನನ್ ಹೊಡ್ದ್ನೆ, ನೀನು ಬರ್ಲಲ್ಲಿ ನನ್ನ ಸಾವಂತಿ ನೀನ್ ಸುಮ್ನೆ ಬಿಡಗಿಲ್ಲ ಕಣೆ.
ಬಡೆ ಬಡೆ, ಅದೇನ್ ಮಾಡಿ ಬಡೆ ಮತ್ತೆ ಬಡೆ ನೀನು ಬಡೆ. ಅಲ್ಲಕ್ಕೆ ಹೋಗಿ ನಿಂತಿದ್ದಿ? ಬಡೆ ಒತ್ತಿ ಬಡೆ ಇಲ್ಲಿ ಬಡೆ. ಒತ್ತಿ ಬಂದು ಮಾತಾಡ್ನೆ ನೀನು. ಅದಕ್ಕೆ ಮೇಲೆ ಹೋಗಿ ನಿಂತಿದ್ದಿ ಮತ್ತೆ ಮಾತಾಡೋಳು. ಅದೇನ್ ಮಾತಾಡ್ಬೇಕು ಇಲ್ಲಿ ಬಂದು ಮಾತಾಡ್ನೆ ನೀನು.
ಓ ಬತ್ತಾವಳೆ. ತೋರಿಸ್ತೀವಿ ತೋರಿಸ್ತೀವಿ ನಾವ್ ಏನು ಅಂದ್ಬಿಟ್ಟು ಸದ್ಯದಲ್ಲೇ ತೋರಿಸ್ತೀವಿ, ನೋಡ್ತೇವೆ ಇರು.
ಓಣೆ ಬಾಯಿ ಮುಚ್ಕೊಂಡು ಹೋಗ್ರನೆ ಕತ್ತೆ ಬಿಡರ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.